ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದು ಡಾಸ್ ಅಂತ ಇಲ್ಲಿ ನಮ್ಮ ಪುಸ್ತಕದಲ್ಲಿ ನಮ್ಮ ನಾಲ್ವಡಿ ನಮ್ಮ ನಂಜರಾಜ ಅರಸನವರು ಅಪಾರವಾದ ದಾಖಲೆಯನ್ನು ಕೊಟ್ಟಿದ್ದಾರೆ. ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದು ಡಾಸ್ ಅಂತ ಇಲ್ಲಿ ನಮ್ಮ ಪುಸ್ತಕದಲ್ಲಿ ನಮ್ಮ ನಾಲ್ವಡಿ ನಮ್ಮ ನಂಜರಾಜ ಅರಸನವರು ಅಪಾರವಾದ ದಾಖಲೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಎಲ್ಲ ಇದೆ. ನಾಲ್ವಡಿ ಕೃಷ್ಣರಾಜ ಕಟ್ಟಿದ ಕನ್ನಂಬಾಡಿಯವ್ರನ್ನ ಮರಸು ಶ್ರೀ ಯಾರೋ ಮ ರಾಮ ರಾಜ್ಕುಮಾರನ ಹಾಡಿನಲ್ಲಿ ಒಂದು ಹೇಳಿಸ್ಬಿಟ್ರು. ಏನಂತ? ವಿಶ್ವೇಶ್ವರಯ್ಯ ಕನ್ನಂಬಾಡಿಯ ಕಟ್ಟದಿದ್ದರೆ. ಇದು ಸಂಪೂರ್ಣವಾಗಿ ತಪ್ಪು. ನಾನು ಹಾಗೆ ಹಾಡಿದವ್ರನ್ನೆಲ್ಲ ಸೇರಿಸಿ ಕೂತ್ಕೊಂಡು ಮಾತನಾಡಿ ಅವರೆಲ್ಲ ಮನೆ ಮಾಡಿದೆ, ಹೇಗಿತ್ತು ಸುಳ್ಳು ಹೇಳಬೇಡಿ, ತಪ್ಪಾಗ್ತದೆ, ಮಲ್ಲಯ್ಯರ್ಗ ಯಾರು ಕೆಲಸ ಮಾಡಿದ್ರು ಅವ್ರಿಗೆ ಅನ್ಯಾಯ ಆಯ್ತದೆ ಅಂತ ಹೇಳಿದ್ಮೇಲೆ ಆ ಹಾಡನ್ನು ಹಾಡೋದು ನಿಲ್ಲಿಸಿದ್ದಾರೆ ನಮ್ಮ ಜ್ಞಾನ. ಅದು ಭಾಳ ಸಂತೋಷದ ವಿಷಯ. ಸುಳ್ಳು ಸುಳ್ಳು ಹೇಳಬಾರ್ದು. ಆದ್ದರಿಂದ.